ಉಪ್ಪನ್ನು ಹೀಗೆ ಉಪಯೋಗಿಸಿಕೊಳ್ಳಿ, ಮನೆಯ ಎಲ್ಲಾ ಕಷ್ಟಗಳು ದೂರವಾಗುತ್ತವೆ. ಸಾಮಾನ್ಯವಾಗಿ ಉಪ್ಪು ಎಲ್ಲರ ಮನೆಯಲ್ಲಿ ದೊರೆಯುತ್ತದೆ. ಉಪ್ಪಿನಿಂದ ಹಲವಾರು ಪ್ರಯೋಜನಗಳನ್ನು ಪಡೆಯಬಹುದು. ಉಪ್ಪು ಒಂದು ಚಂದ್ರಕಾರ. ಉಪ್ಪಿನಿಂದ ದೋಷ ನಿವಾರಣೆ ಮಾಡಿಕೊಳ್ಳಬಹುದು. ಉಪ್ಪು ದುಷ್ಟ ಶಕ್ತಿಗಳನ್ನು ಮನೆಯ ಒಳಗೆ ಪ್ರವೇಶ ಮಾಡದಂತೆ ತಡೆಯುತ್ತದೆ. ಮನೆಯಲ್ಲಿ ಬರುವ ಎಲ್ಲಾ ಕಷ್ಟಗಳನ್ನು ದೂರ ಮಾಡಬಹುದು. ಉಪ್ಪನ್ನು ಮನೆಯ ನಾಲ್ಕು ಮೂಲೆಗಳಲ್ಲಿ ಲೋಟಗಳಲ್ಲಿ ಹಾಕಿ ಇಡಬೇಕು ಮತ್ತು ಮಲಗುವ ಮಂಚದ ಕೆಳಗಡೆ ನಾಲ್ಕು ಕಾಲುಗಳ ಕೆಳಗಿಡಬೇಕು. ಇದರಿಂದ ನಮ್ಮ ಮನೆಯ ದೋಷ ಮತ್ತು ನಮ್ಮ ಮೈ ಮೇಲೆ ಇರುವ ನೆಗೆಟಿವ್ ಎನರ್ಜಿಯನ್ನು ದೂರ ಮಾಡುವುದಲ್ಲದೆ ಮನಸ್ಸಿಗೆ ನೆಮ್ಮದಿ ತರುತ್ತದೆ. ಮಕ್ಕಳಲ್ಲಿ ಏಕಾಗ್ರತೆ ಉಂಟಾಗುತ್ತದೆ. ಮನೆಯ ಕಷ್ಟ ದೂರವಾಗುತ್ತದೆ. ನಾಲ್ಕು ಮೂಲೆಯಲ್ಲಿನ ಉಪ್ಪನ್ನು ಒಂದು ವಾರಕ್ಕೊಮ್ಮೆ ಬದಲಿಸಬೇಕು. ಉಪ್ಪು ಕಪ್ಪಾಗುತ್ತದೆ. ಉಪ್ಪನ್ನು ತೆಗೆದು ನೀರಿಗೆ ಹಾಕಿ ಪುನಃ ತುಂಬಿಸಿ ಯಥಾರೀತಿ ಇಡಬೇಕು. ಉಪ್ಪು ಕಲ್ಲುಪ್ಪು ಆಗಿರಬೇಕು. ಈ ಟಿಪ್ಸ್ ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಧನ್ಯವಾದಗಳು.